ಬಿಎಸ್ವೈನ ಟೀಕಿಸಿದವರು ಹಾಗೆ ಉಳಿದಿದ್ದಾರೆ. ಯಡಿಯೂರಪ್ಪ 4 ಬಾರಿ ಸಿಎಂ ಆಗಿದ್ದಾರೆ. ಯತ್ನಾಳ್ ಜಾತಿ ಆರೋಪಕ್ಕೆ ಬಿವೈವಿ ಕೌಂಟರ್. 2-3 ತಿಂಗಳಿಗೆ ಸರ್ಕಾರ ಹೋಗತ್ತೆ. ಇಲ್ಲಿ ಶಿಂಧೆ, ಅಜಿತ್ ಪವಾರ್ ಯಾರಾಗ್ತಾರೆ ಅಂತ ಗೊತ್ತಿಲ್ಲ. ಕಲಬುರಗಿಯಲ್ಲಿ ಸಂಸದ ಕಾರಜೋಳ ಹೊಸ ಬಾಂಬ್. ಮಾಣಿಕ್ಯನ ಬೆಡಗಿಯ ಚಿನ್ನದ ಖಜಾನೆ ಸೀಸ್. ರನ್ಯಾ ಫ್ಲಾಟ್ನಲ್ಲಿ 14 ಕೆಜಿ ಚಿನ್ನ, 2 ಕೋಟಿ ನಗದು ಸೀಸ್. 2 ತಿಂಗಳ ಹಿಂದೆ ಮದುವೆ ಆಗಿ ಸ್ಮಗ್ಲಿಂಗ್ ದಂಧೆ. 3 ಮಕ್ಕಳೊಂದಿಗೆ ನದಿಗೆ ಹಾರಿ ತಾಯಿ ಸಾವು. ಗಂಡನ ಕಿರುಕುಳಕ್ಕೆ ತಾಳಲಾರದೆ ಆತ್ಮಹತ್ಯೆ ಶಂಕೆ. ಚಿಂಚಲಿ ಪಟ್ಟಣದಲ್ಲಿ ಹೃದಯ ವಿದ್ರಾವಕ ಘಟನೆ. ಇಷ್ಟು ದಿನ ಬೇರೆ ದೇಶಗಳು ಸುಂಕ ವಿಧಿಸ್ತಾ ಇದ್ವು, ಈಗ ನಮ್ಮ ಸರದಿ ಎಂದ ಅಮೆರಿಕ ಅಧ್ಯಕ್ಷ. ಏಪ್ರಿಲ್ನಿಂದ ಭಾರತ ಚೀನಾ ವಿರುದ್ಧ ಟ್ಯಾಕ್ಸ್ ವಾರ್.